ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿಗೆ ಒತ್ತು. ಆದಿ ದ್ರಾವಿಡ, Adi Andhra, ಇನ್ನು ಆದಿ Karnataka ಕ್ಕೆ ಒಂದೇ ಕೋಡು. ಮಾದಿಗ ಸಮುದಾಯಕ್ಕೆ ಒಂದೇ ಕೋಡನ್ನ ಕೊಟ್ಟು ಸಮೀಕ್ಷೆ ಮಾಡ್ತಿರುವಂತ ವಿಚಾರ. ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿಗೆ ಈಗ ಒತ್ತನ್ನ ಕೊಡ್ಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲವೂ ಕೂಡ ಒಂದೇ ಅಂಡರಲ್ಲಿ ಬರ್ತಾ ಇದೆ. ಅಯ್ಯೋ, ಏನಪ್ಪಾ ಇದು ಹಿಂಗೆ ಅಂತೀರಾ? ಹೌದು, ಆದಿ ದ್ರಾವಿಡ, Adi Andhra, ಇನ್ನು ಆದಿ Karnataka ಕ್ಕೆ ಒಂದೇ ಕೋಡನ್ನ ಕೊಡ್ಲಾಗಿದೆ. ಹೀಗಾಗಿ ಮಾದಿಗ ಸಮುದಾಯಕ್ಕೆ ಒಂದೇ ಕೋಡನ್ನ ಕೊಟ್ಟು ಸಮೀಕ್ಷೆ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಮಾದಿಗ ಸಮುದಾಯದ ಗೊಂದಲಕ್ಕೆ ಪರಿಹಾರ. ಕೋಡ್ ನಂಬರ್ ಅರವತ್ತ ಒಂದರಲ್ಲಿ ಮಾದಿಗ ಅನ್ನೋದಾಗಿ ನಮೂದು ಮಾಡ್ಲಾಗ್ತಿರೋ ವಿಚಾರ. ಇಲ್ಲಿ ಆದಿ ದ್ರಾವಿಡ, Adi Andhra, Adi Karnataka ಅನ್ನೋದಾಗಿ ಹೇಳುವಂತಿಲ್ಲ, ಎಲ್ಲವೂ ಕೂಡ ಒಂದೇ ಅಂಡರಲ್ಲಿ ಬರ್ತಿದೆ. ಆದಿ ದ್ರಾವಿಡ, Adi Andhra ಏನೆಲ್ಲ ಇದೆಯಲ್ಲ ಮೂರೂ ಕೂಡ ಮೂಲ ಜಾತಿ ಅಲ್ಲ. I repeat, Adi Dravida, Adi Andhra, Adi Karnataka ಮೂರೂ ಕೂಡ ಮೂಲ ಜಾತಿ ಅಲ್ಲ. ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಆ ಡೀಟೇಲ್ಸ್ಗಳು ಏನು, ಹೇಗೆ ಲೆಕ್ಕಾಚಾರಗಳಾಗತ್ತೆ ಅನ್ನೋದು. ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಮೂಲ ಜಾತಿಗೆ ಒತ್ತನ್ನ ಕೊಡ್ಲಾಗ್ತಿದೆ. ಅಲ್ಲಿರುವಂತ ಒಳ ಒಳಗೆ ಬೇರೆ ಬೇರೆ ಡಿವೈಡ್ ಆಗಿರೋದಲ್ಲ, ಅದೇನು ಅನ್ನೋದನ್ನ ಹೇಳ್ತೀನಿ ನೋಡಿ. ಇಲ್ಲಿ ಆದಿ ದ್ರಾವಿಡ ಇರ್ಬೋದು, Adi Andhra, Adi Karnataka ಇವೆಲ್ಲವೂ ಕೂಡ ಏನಿದೆಯಲ್ಲ ಮೂರು. ಬಟ್ ಈಗ ಮೂಲ ಜಾತಿ ಇದು ಯಾವುದು ಅಲ್ಲ. ಇಲ್ಲಿ ಏನು ಕೊಡಬೇಕು ಅಂತಂದ್ರೆ ಈಗ ಒಳ ಮೀಸಲಾತಿಯ ಸಮೀಕ್ಷೆಯಲ್ಲಿ ಮೂಲ ಜಾತಿಗೆ ಒತ್ತು ಕೊಡ್ಲಾಗ್ತಿದೆ. ಇಷ್ಟು ದಿನ ಯಾರ್ಯಾರು ನಾವು ಆದಿ ಆ ದ್ರಾವಿಡದವರು, ಆದಿ ಆಂಧ್ರದವರು, Adi Karnataka ಅಂತಿದ್ದಾರಲ್ಲ, ಬಟ್ ಈ ಬಾರಿಯ ಸಮೀಕ್ಷೆಯಲ್ಲಿ ಇದೆಲ್ಲ ಒಂದೇ ಕೋಡನ್ನ ಕೊಡ್ಲಾಗಿದೆ. ಈ ಮೂರು ಏನೇನು ಉಪವಾಗಿ ಏನೇನು ಲೆಕ್ಕಾಚಾರ ಹಾಕ್ತಿತ್ತು, ಬಟ್ ಈಗ ಎಲ್ಲವನ್ನ ಪರಿಗಣನೆ ಮಾಡಿ ಒಂದೇ ಕೋಡ್ ಕೊಡ್ಲಾಗಿದೆ. ಹಾಗಾಗಿ ಅವರೆಲ್ಲ ಮಾದಿಗ ಅನ್ನೋದಾಗಿ ಮೆನ್ಷನ್ ಮಾಡ್ಬೇಕಾಗತ್ತೆ. ಇಲ್ಲಿ ಮತ್ತೆ ಮತ್ತೆ ಆ ಲೆಕ್ಕಾಚಾರಗಳನ್ನ ಕ್ಲಿಯರ್ ಆಗಿ ನಿಮ್ ಮುಂದೆ ಇಡ್ತಾ ಇದ್ದೀವಿ. Karnataka ಕ್ಕೆ ಒಂದೇ ಕೋಡ್ ಅನ್ನ ಕೊಡ್ಲಾಗಿದೆ, ಬೇರೆ ಬೇರೆ ಅನ್ನೋದಾಗಿ ನಮೂದನೆ ಮಾಡ್ಲಿಕ್ಕಿಲ್ಲ. ಸಮೀಕ್ಷೆ ಬಂದಂತ ಹೊತ್ನಲ್ಲಿ ಮಾದಿಗ ಸಮುದಾಯಕ್ಕೆ ಒಂದೇ ಕೋಡನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಬೇರೆ ಬೇರೆಯಾಗಿ ಹೇಳಂಗಿಲ್ಲ, ಒಂದೇ ಮಾದಿಗ ಸಮುದಾಯ ಅನ್ನೋದಾಗಿ ಈ ಬಾರಿ ನಮೂದನೆ ಮಾಡ್ಬೇಕು. ಯಾಕಂದ್ರೆ ಒಂದೇ ಕೋಡನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಯಾರ್ಯಾರು ಆ ಸಮುದಾಯಕ್ಕೆ ಸೇರ್ತಾರೆ ಕನ್ಫ್ಯೂಷನ್ಸ್ ಆಗಬಾರ್ದು, ಏನು ಕೂಡ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಮೂಲ ಜಾತಿ ಯಾವ್ದಿದೆ ಅದಕ್ಕೆ ಒತ್ತು ಕೊಟ್ಟಿದ್ದಾರೆ. ಸರಿಯಾದಂತ ಲೆಕ್ಕಾಚಾರಗಳು ಸಿಗಬೇಕು, ಅಂಕಿ ಅಂಶಗಳು ಸಿಗ್ಬೇಕೆನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಈ ಬಾರಿಯ ಒಳ ಮೀಸಲಾತಿಯ ಸಮೀಕ್ಷೆಯಲ್ಲಿ ಮೂಲ ಜಾತಿಗೆ ಒತ್ತನ್ನ ಕೊಟ್ಟಿರೋದು. ಮಾದಿಗ ಸಮುದಾಯಕ್ಕೆ ಒಂದೇ ಕೋಡು ಕೊಟ್ಟಿದ್ದಾರೆ. Adi Karnataka, ಆದಿ ದ್ರಾವಿಡ, Adi Andhra ಅಲ್ಲ, ಯಾವುದು ಕೂಡ ಮೂಲ ಜಾತಿ ಅಲ್ಲ. ಮೂಲ ಜಾತಿ ಯಾವುದು? ಮಾದಿಗ ಸಮುದಾಯ. ಆ ನಿಟ್ಟಿನಲ್ಲಿ ಈ ಮಾದಿಗ ಸಮುದಾಯದ ಗೊಂದಲಕ್ಕೆ ಒಂದು ಪರಿಹಾರ ಬೇಕು, ಸರಿಯಾದಂತ ಮೀಸಲಾತಿ ಸಿಗಬೇಕು ಅಂತಂದ್ರೆ ಅಂಕಿಅಂಶಗಳು ಸರಿ ಇರ್ಬೇಕು. ಇಷ್ಟಿಷ್ಟಿದೆಯಪ್ಪ ನಮ್ಮ ಹತ್ರ ಅನ್ನೋದು.
ಈ ನಿಟ್ಟಿನಲ್ಲಿ ಇವೆಲ್ಲ ಗೊಂದಲಕ್ಕೂ ಕೂಡ ಫುಲ್ ಸ್ಟಾಪ್ ಇಡೋದಕ್ಕೆ ಮೂಲ ಜಾತಿಗೆ ಒತ್ತನ್ನ ಕೊಡಲಾಗಿದೆ. ಕೋಡ್ ನಂಬರ್ ಅರವತ್ತ ಒಂದರಲ್ಲಿ ಮಾದಿಗ ಅನ್ನೋದಾಗಿ ನಮೂದು ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಮೂಲ ಜಾತಿ ಮಾದಿಗ ಸಮುದಾಯ ಅನ್ನೋದು ಒಂದೇ ಕೋಡ್ ಕೊಟ್ಟು ಅರವತ್ತ ಒಂದರಲ್ಲಿ ಇಲ್ಲಿ ಹೇಳಿದೆ. ಹಾಗಾಗಿ ಸಮೀಕ್ಷೆ ಬಂದಾಗ ನಾವು ಆದಿ ದ್ರಾವಿಡ, Adi Andhra, ಆದಿ ಅನ್ನೋದಾಗಿ ಮೆನ್ಷನ್ ಮಾಡೋ ಹಾಗಿಲ್ಲ. ಮೂಲ ಜಾತಿಯನ್ನೇ ಹೇಳಬೇಕು ಮಾದಿಗ ಸಮುದಾಯ ಅನ್ನುವಂತ ನಿಟ್ಟಿನಲ್ಲಿ. ಸರಿಯಾದ ಅಂಕಿಅಂಶ ಸಿಗಬೇಕೆನ್ನೋ ನಿಟ್ಟಿನಲ್ಲಿ ಏನು ಸಮುದಾಯದ ಒಳಗಡೆನೆ, ಮಾದಿಗ ಸಮುದಾಯದ ಒಳಗಡೆ ಒಂದಿಷ್ಟು ಕನ್ಫ್ಯೂಷನ್ಸ್ ಇತ್ತು, ಅದಕ್ಕೆ ಫುಲ್ ಸ್ಟಾಪ್ ಹಾಕೋದಕ್ಕೆ ಮಹತ್ವದ ಹೆಜ್ಜೆಯನ್ನ ಇಡಲಾಗಿದೆ.